ಏನು ಭದ್ರಾ ನೀರಾವರಿ ಇರ್ಬೋದು, ಐವತ್ತೇಳು ಕೆರೆ ನೀರಾವರಿ ಇರ್ಬೋದು, ಮತ್ತೆ K S R T C bus ಏನು K S R T C bus ಪಾದಯಾತ್ರೆಯಲ್ಲಿ ಮೊನ್ನೆ ತಾನೇ ನಿನ್ನೆ ತಾನೇ ರಸ್ತೆ ಅಗಲೀಕರಣ ವಿಚಾರವಾಗಿ ಈ ಎಲ್ಲ ಹೋರಾಟಗಳಲ್ಲಿ ನಿರಂತರವಾಗಿ ಸಾಮಾಜಿಕವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನು ಇಟ್ಕೊಂಡು ನಮ್ಮ ಜೊತೆಗಿದ್ದಾರೆ.
ಟೋಪಿ ಕ್ರಾಸ್ ಆಗೈತಿ.
ಅವರು ಇನ್ನೂ ಹೆಚ್ಚಿನ ಈ ಒಂದು ಜಗಳೂರು ತಾಲೂಕಿನ ಪ್ರಗತಿಗೆ, ಅಭಿವೃದ್ಧಿಗೆ, ಬೆಳವಣಿಗೆಗೆ ಅವರು ಇನ್ನೂ ಹೆಚ್ಚು ಶ್ರಮಿಸಬೇಕು. ಆ ಒಂದು ಶ್ರಮಿಸಲಿಕ್ಕೆ ದೇವರ ಆಯುರ ಆರೋಗ್ಯ ಮತ್ತು ಆಯುಷ್ಯನ್ನು ಕೊಡಬೇಕು. ಅವ್ರ ಹುಟ್ಟುಹಬ್ಬ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗ್ಲಿ.
ನಗರವಾಣಿ ಅಂತ ಪತ್ರಿಕೆಯನ್ನ ಅಲ್ಲಿ ಇಲ್ಲಿ ಜಗಳೂರು ತಾಲೂಕಿನ ವರದಿಗಾರರಾಗಿ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದಿನಿಂದ ಸುಮಾರು ಪುಸ್ತಕಗಳನ್ನ ಎಲ್ಲವನ್ನೂ ಕೂಡ ರಚನೆ ಮಾಡ್ತಾ ಇವತ್ತು ಸಾಹಿತ್ಯ ಅಂದ್ರೆ ತಪ್ಪೇನಲ್ಲ. ಹಾಗೆ ಅವರು ಬಂದ ಹಾದಿಯಲ್ಲಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಆ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನಮ್ಮ ಬಸವಣ್ಣನವರು ಎಲ್ಲರೂ ಸೇರಿ ಅವರಿಗೂ ಕೂಡ ಹುಟ್ಟುಹಬ್ಬದ ಆಶೀರ್ವಾದ ಮಾಡಬೇಕು ಪ್ರಾರ್ಥನೆ ಮಾಡ್ತೇನೆ.
ಸಗಣ ಅಣ್ಣ, ಸಗಣ.
ಜೈ ಭೀಮ್.
ಆತ್ಮೀಯ ನಮ್ಮ ಸಹೋದರರಾಗಿರ್ತಕ್ಕಂಥ ವ್ಯಾಸವಣ್ಣ ರಾಜಪ್ಪನವರು, ಶುಕ್ರದೇಶೆ ವಾರಪತ್ರಿಕೆಯ ಸಂಪಾದಕರು ಹಾಗೂ ಸಾಹಿತಿಗಳು, ವಿಚಾರವಂತರು, ಬುದ್ಧಿಜೀವಿಗಳು, ಅವರ ಹುಟ್ಟಿದ ಹಬ್ಬ ಇದೆ ಇವತ್ತು. ಅವರಿಗೆ ಸಕಲೇಶ್ವರವನ್ನು ಕೊಡಲಿ ಅಂತಕ್ಕಂಥ ವಿಚಾರವಾಗಿ ನಾವು ಹಾರೈಸುತ್ತಿದ್ದೀವಿ. ಈ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ ಆಕಾಂಕ್ಷಿ ಆಗಿರ್ತಕ್ಕಂಥ ರುದ್ರೇಶ್ ಅವರು, ನಮ್ಮ ಸಹೋದರರು, ಹಾಗೂ ನಮ್ಮ ಪೂಜಾರ್ ತುರ್ನಳ್ಳಿ ಪೂಜಾರರಾಗಿರ್ತಕ್ಕಂಥ ಸಿದ್ದಪ್ಪನವರು, ಹಾಗೂ ನಮ್ಮ ರಫೀಕ್ ಅಹಮದ್ ಅವರು, ನಮ್ಮ ರಾಕೇಶ್ ಅವರು ಸಹ ಎಲ್ಲರೂ ಬಂದು ಅವರಿಗೆ ದೇವರು ಒಳ್ಳೆಯದನ್ನ ನೀಡಲಿ ಅಂತಕ್ಕಂಥ ಆಶಾಭಾವದೊಂದಿಗೆ ಒಬ್ಬ ದಲಿತ ಮುಖಂಡನ ಇವತ್ತು ನಾವು ಹಾರೈಸ್ತಿದ್ವಿ ಅಂದ್ರೆ ಅದು ಇಂಥ ವಿಚಾರವಂತರು ಬುದ್ಧಿಜೀವಿಗಳು ನಮ್ಮಲ್ಲಿ ಇನ್ನೂ ಹೆಚ್ಚಾಗಬೇಕೈತೆ. ವಿದ್ಯಾರ್ಜನೆ ಆಗ್ಬೇಕು, ಇದಕ್ಕೆಲ್ಲ ಕಾರಣ ವಿದ್ಯಾರ್ಜನೆ ಆಗ್ಬೇಕು. ವಿದ್ಯಾ ವಿದ್ಯೆಯನ್ನು ನಾವು ಕಲಿಬೇಕು. ವಿದ್ಯೆಯಿಂದ ಸಕಲವನ್ನು ಪಡ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ನಾವು ಪಡ್ಕೋಬಹುದು ವಿನಃ ಇನ್ನು ಯಾವುದೇ ಗುಡಿಗುಂಡಾರ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಮೂಲತಃ ದಲಿತರು, ನಾವು ದಲಿತರು ಬಹಳ ಉದ್ಧಾರ ಆಗ್ಬೇಕಂದ್ರೆ ನಮಗೆ ವಿದ್ಯೆ ಬೇಕು. ಆ ವಿದ್ಯೆಯನ್ನ ಕೊಡ್ತಕ್ಕಂಥದ್ದು ಮೊದಲ ಆದ್ಯತೆಯನ್ನ ಎಲ್ಲ ನಮ್ಮ ಸಮಾಜದ ಬಂಧುಗಳು ಮನೆ ಮನೆಯಲ್ಲಿ ಅವರ ಬಂಧುಗಳಿಗೆ ಹೇಳ್ತಕ್ಕಂಥ ಕಾರ್ಯವನ್ನು ನಾವು ಮಾಡೋಣ. ನಾವೆಲ್ಲರೂ ಸೇರಿ ಒಂದಾಗಿ ಒಂದು ಒಂದು ಸೌಧವನ್ನು ಕಟ್ಟೋಣ. ಬುದ್ಧ ಬಸವ ಅಂಬೇಡ್ಕರ್ನ ಚಿಂತನೆ ಹಾದಿಯಲ್ಲಿ ನಾವೆಲ್ಲರೂ ಹೋಗೋಣ. ಅವರು ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಆಶಯದೊಂದಿಗೆ ನಾನು ಮಾತನಾಡ್ತೇನೆ. ಜೈ ಭೀಮ್.
ಹಾಗೆ ರುದ್ರೇಶ್ ಅವರು ಕೂಡ ರಾಜಪ್ಪ ಹುಟ್ಟುಹಬ್ಬ ಕುರಿತು ಎರಡು ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಆತ್ಮೀಯ ಸಹೋದರರು, ನನ್ನ ಒಡನಾಡಿಗಳು, ಹಿತೈಷಿಗಳು ಆದಂಥ ವ್ಯಾಸಗೊಂಡನಹಳ್ಳಿ ಎಂ ರಾಜಪ್ಪ ಅಣ್ಣನವರಿಗೆ ಮೊದಲನೇದಾಗಿ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲು ಬಯಸ್ತೇನೆ. ಆ ಭಗವಂತ ಇವರಿಗೆ ಶುಕ್ರದೆಸೆ ಎಂಬ ವಾರಪತ್ರಿಕೆಯ ಮುಖಾಂತರ ಈ ತಾಲೂಕಿನಲ್ಲಿ ಚಾಕಚಕ್ಯತೆಯಿಂದ ಪತ್ರಿಕೆಯನ್ನು ಮುನ್ನಡೆಸ್ತಾ ಬಂದಿದ್ದಾರೆ. ಅವರಿಗೆ ಇನ್ನೂ ಅತಿ ಹೆಚ್ಚು ಉನ್ನತ ಸ್ಥಾನಮಾನಗಳು ಈ ತಾಲೂಕಿನಲ್ಲಿ ಲಭಿಸಲಿ, ರಾಜ್ಯ ಮಟ್ಟದಲ್ಲಿ ಇನ್ನೂ ಉನ್ನತವಾಗಿ ಬೆಳೀಲಿ ಪತ್ರಿಕೋದ್ಯಮದಲ್ಲಿ, ಹಾಗೂ ಈ ಸಮಾಜದ ಓರೆಕೊರೆಗಳನ್ನು ತಿದ್ದುವಂತ ಪತ್ರಿಕೆಯ ಮೂಲಕ ಶಕ್ತಿ ಆ ಭಗವಂತ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ಇನ್ನೂ ಹೆಚ್ಚು ಹೆಚ್ಚು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಆ ಶಕ್ತಿ ಆ ಭಗವಂತ ಕೋರ್ಲಿ ಅಂತ ಹೇಳ್-, ಹೇಳಕ್ ಬಯಸಿ, ಆ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ, ಈ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತೇಳಿ ಆಶಿಸಿ ಆ ದೇವರಲ್ಲಿ ಬೇಡಿಕೊಳ್ತೇನೆ.
ರುದ್ರೇಶ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸಿರ್ತಕ್ಕಂಥ
ನಮ್ಮ ಕರ್ನಾಟಕ ಸೇನೆ ನಮ್ಮ ಕರ್ನಾಟಕ ಸೇನೆ ತಾಲೂಕು
ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರು, ನಮ್ಮ ನೆಚ್ಚಿನ ಅಣ್ಣವರಾದ ಶಿವಣ್ಣವರು ಬಂದಾರೆ. ಅವರಿಗೆ ಧನ್ಯವಾದಗಳು. ಅವರು ಕೂಡ ರಾಜಪ್ಪನವರ ಹುಟ್ಟುಹಬ್ಬ ಕುರಿತು ಎರಡು ಮಾತಾಡಬೇಕಂತ ಕೇಳ್ತೀನಿ.
ನಮ್ಮ ಪತ್ರಕರ್ತರಾದ ರಾಜಪ್ಪನವರು ಹಾಗೂ ಸಾಹಿತಿಗಳು ಜಗಳೂರು ತಾಲೂಕಿನಲ್ಲಿ ಬಹಳ ಹೋರಾಟ ಮಾಡ್ತಕ್ಕಂಥ ಅವ್ರದೇ ಒಂದು ಸಂಘ ಸಂಸ್ಥೆ ಕಟ್ಕೊಂಡು ವಾರಪತ್ರಿಕೆ ಕಟ್ಕೊಂಡು ಜಗಳೂರು ತಾಲೂಕಿಗೆ ಬೇಕಾದಷ್ಟು ಕೊಡುಗೆ ಇದೆ ಅವರಿಗೆ. ಆದರೆ ನಾವು ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಜಗಳೂರು ತಾಲೂಕಿನ ಬಗ್ಗೆ ಅಧ್ಯಯನ ಮಾಡಿ ಇಲ್ಲಿರುವ ಕಷ್ಟ ಸುಖಗಳ ಬಗ್ಗೆ ಅರ್ಥ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಇನ್ನೂ ಉದಯವಾಗಲಿ, ಸಾಕಷ್ಟು ಕೆಲಸ ಮಾಡಲಿ, ಒಳ್ಳೆಯ ಪತ್ರಕರ್ತರಾಗಲಿ, ಒಳ್ಳೆಯ ಸಾಹಿತಿಗಳಾಗಲಿ, ಮುಂದೆ ಅವರಿಗೆ ರಾಜ್ಯ ಪ್ರಶಸ್ತಿ ಅಂತ ಪ್ರಶಸ್ತಿಗಳು ಲಭಿಸಲಿ, ಜಿಲ್ಲಾ ಪ್ರಶಸ್ತಿ ಲಭಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ಪರಮಾತ್ಮನಿಗೆ.
ಶಿವಣ್ಣವರಿಗೆ ಧನ್ಯವಾದಗಳು. ರಾಜಪ್ಪನವರಿಗೆ ಪತ್ರಿಕೆ ರಂಗದಲ್ಲಿ ಭ್ರಷ್ಟರ ಪಾಲಿಗೆ ನೈಜ ನೈಜ ಸುದ್ದಿಯನ್ನು ಬಿತ್ತಿ ಭ್ರಷ್ಟರ ಎಡೆ ನಿಲ್ಲಿಸುವಂತ ಕೆಲಸ ರಾಜಪ್ಪ ಅವರದಾಗಲಿ ಅಂತ ಮೇಲೆ ಶುಭ ಹಾರೈಸಿದ ಶಿವಣ್ಣವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಬೆಳಗಿನಿಂದಲೂ ಕೂಡ ಅಭಿಮಾನಿಗಳು ಆಗಮಿಸಿ ತಾಲೂಕಿನ ಗಣ್ಯಾತಿ ಗಣ್ಯರು ಏನ್ ಶುಭ ಕೋರಿದರು, ರಾಜಪ್ಪರ ಪರವಾಗಿ ಅವರ ಅಭಿಮಾನಿಯಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮ ಮುಗಿಸ್ತಿದ್ದೀವಿ. ಜೈ ಹಿಂದ್, ಜೈ ಅಂಬೇಡ್ಕರ್, ಬುದ್ಧ ಬಸವ.
ಫೋಟೋ ತೆಗಿಬೇಕಾದ್ರೆ ಅದಿಲ್ಲ ಅಂದ್ರೆ ಹೆಂಗಪ್ಪ?
ಎಲ್ಲ ಸೇರಿಕೊಂಡು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಆತ್ಮೀಯರೇ, ಈ ಒಂದು ಹುಟ್ಟುಹಬ್ಬವನ್ನು ಕುರಿತು ನಮ್ಮ ಮುಖಂಡರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ, ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಪೂಜಾರಿ ಸಿದ್ದರಾಜನವರು ಒಂದು ಗೀತೆಯನ್ನು ಹಾಡಲಿದ್ದಾರೆ. ಅದಕ್ಕೂ ಮುನ್ನವಾಗಿ ಅದಕ್ಕೂ ಮುನ್ನವಾಗಿ ಒಂದು ಈ ಒಂದು ಸಾಂಕೇತಿಕವಾಗಿ ನಾವು ರಾಜಣ್ಣವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯ ಕೋರ್ಲಿಕ್ಕೆ ಕೇಕನ್ನು ಕತ್ತರಿಸುವ ಮುಖಾಂತರ ಎಲ್ಲ ಪ್ರಗತಿಪರ ಮನಸ್ಸುಗಳು ಇವತ್ತು ಶುಭಾಶಯ, ಹುಟ್ಟುಹಬ್ಬದ ಶುಭಾಶಯ ಕೋರ್ಬೇಕಂತೇಳಿ ತಮ್ಮಲ್ಲಿ.
ಇವರ ಹುಟ್ಟುಹಬ್ಬದ ಅಂಗವಾಗಿ ಶುಭಾಶಯ ಕೋರ್ತಾ ಇದ್ದೇನೆ. Thank you.
ನಮ್ಮ ರಫೀಕಾ ಅಹಮದ್ ಸಾಹೇಬ್ ಧನ್ಯವಾದಗಳು. ಮತ್ತೊಬ್ಬ ತಾಲೂಕಿನ ಹಸಿರು ಸೇನೆ ಅಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಣ್ಣವರು ಹುಟ್ಟುಹಬ್ಬ ಕುರಿತು ಎರಡು ಮಾತಾಡುವಂತ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಏನು ಇವತ್ತಿನ ನಮ್ಮ ವಾಸವಿ ರಾಜಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮುಂದಿನ ದಿನದಲ್ಲಿ ಜಗಳೂರು ತಾಲೂಕಿನಲ್ಲಿ ರೈತರ ಮತ್ತು ಕಾರ್ಮಿಕರ ಪರವಾಗಿ ಅತಿ ಹೆಚ್ಚು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ, ಮುಂದಿನ ದಿನದಲ್ಲಿ ಹೆಚ್ಚಿನ ಮಾಧ್ಯಮದಲ್ಲಿ ಅವರು ಉನ್ನತ ಮಟ್ಟಕ್ಕೆ ಬೆಳೆದು ಅವರು ನಮ್ಮ ಜಗಳೂರು ತಾಲೂಕಿನಲ್ಲಿ ಒಳ್ಳೆ ಮತ್ತು ನೂತನರಾಗಿ ಹೊರಬರಲಿ. ಅವರು ಇವತ್ತಿನ ಏನು ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ, ಜಗಳೂರು ನಮ್ಮ ಎಲ್ಲ ರೈತ ಕಾರ್ಮಿಕರಿಂದ ಇವತ್ತು ಅವರಿಗೆ ಹುಟ್ಟುಹಬ್ಬ ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು
ಸಾಮಾಜಿಕ ಕಾಳಜಿ ಇಟ್ಕೊಂಡು ಮೌಢ್ಯತೆ ವಿರೋಧಿಯಾಗಿ, ಮೂಢನಂಬಿಕೆ ವಿರೋಧಿಯಾಗಿ, ಜನಗಳ ಸಮಸ್ಯೆಗಳಿಗೆ, ರೈತರ ಸಮಸ್ಯೆಗಳಿಗೆ, ಕಾರ್ಮಿಕರ ಸಮಸ್ಯೆಗಳಿಗೆ, ಮಹಿಳೆಯರು, ವಿದ್ಯಾರ್ಥಿಗಳು ಎಲ್ಲರ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವಂತ ವ್ಯಕ್ತಿತ್ವವುಳ್ಳಂತ ರಾಜಪ್ಪನವರು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ವಿ.
ಫೋಟೋ ತೆಗೆದಿನ ತಾಳಣ.
ಎಲ್ಲರೂ ಆ ಈ ಒಂದು ಹುಟ್ಟುಹಬ್ಬಕ್ಕೆ ಶುಭ ಕೋರುವಂತ ನಮ್ಮ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು ಆ, ಸಿದ್ದಪ್ಪನವರು.